BarLicense ಕೊಡಿಸಲು ಕೋಟಿ ಕೋಟಿ ಹಣಕ್ಕೆ ಡಿಮ್ಯಾಂಡ್. ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಅಬಕಾರಿ ಉಪ ಆಯುಕ್ತಗೆ ಬಿಗ್ ಶಾಕ್. ಹಣ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ತಗಲಾಕೊಂಡಿದ್ದಾರೆ ಅಧಿಕಾರಿ. ಅಬಕಾರಿ ಉಪ ಆಯುಕ್ತ JagadeeshNaik ಭ್ರಷ್ಟ ಅಧಿಕಾರಿ ಲಾಕ್ ಆಗಿದ್ದಾರೆ. ಲಕ್ಷ್ಮೀನಾರಾಯಣ ಎಂಬುವವರು ನೀಡಿದ ದೂರಿನ ಅನ್ವಯ ಲೋಕಾಯುಕ್ತ ರೇಡ್ ಮಾಡಿತ್ತು. CL-7 ಮತ್ತು ಮೈಕ್ರೋ ಬ್ರೇವರಿ ಲೈಸೆನ್ಸ್ಗೆ ಲಕ್ಷ್ಮೀನಾರಾಯಣ ಎಂಬುವರು ಅರ್ಜಿ ಹಾಕಿದ್ರು. ಈ ವೇಳೆ ಕೋಟಿ ಕೋಟಿ ಹಣಕ್ಕೆ ಅಬಕಾರಿ ಉಪ ಆಯುಕ್ತ ಬೇಡಿಕೆಯನ್ನಿಟ್ಟಿದ್ದ. ಲೈಸೆನ್ಸ್ ಡೀಲ್ನ ಆಡಿಯೋ ಸಮೇತ ಲೋಕಾಯುಕ್ತಗೆ ಲಕ್ಷ್ಮೀನಾರಾಯಣ ಎಂಬುವರು ದೂರು ಕೊಡ್ತಾರೆ. ದೂರಿನನ್ವಯ ಅಬಕಾರಿ ಉಪ ಆಯುಕ್ತ ಜಗದೀಶ್ ನಾಯ್ಕ್ಗೆ ಲೋಕ ಕೆಡ್ಡ ತೋಡಿತ್ತು. 25 ಲಕ್ಷ ಹಣ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗಿದ್ದಾನೆ ಭ್ರಷ್ಟ ಅಧಿಕಾರಿ. ಲಂಚದ ಹಣ ಜಪ್ತಿ ಮಾಡಿ ಭ್ರಷ್ಟ ಅಧಿಕಾರಿಗಳನ್ನ ವಶಕ್ಕೆ ಪಡೆದಿದ್ದಾರೆ ಲೋಕಾಯುಕ್ತ ಟೀಮ್. ಅಬಕಾರಿ ಉಪ ಆಯುಕ್ತ JagadeeshNaik, ಕಚೇರಿ ಅಧೀಕ್ಷಕ ಕೆಎಂ ತಮ್ಮಣ್ಣ, ಅಬಕಾರಿ ಕಾನ್ಸ್ಟೇಬಲ್ ಲಕ್ಕಪ್ಪ ಗಣಿ 3 ಜನ ಬಂಧಿತ ಆರೋಪಿಗಳಾಗಿದ್ದಾರೆ. ತನಿಖೆ ಮುಂದುವರೆಸಿದ್ದಾರೆ ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳು. ಅಬಕಾರಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇದೆ. ನಿನ್ನೆ ಅಬಕಾರಿ ಇಲಾಖೆಯ ಉಪ ಆಯುಕ್ತ JagadeeshNaik ಕೋಟಿ ಕೋಟಿ ಹಣಕ್ಕೆ ಬೇಡಿಕೆಯನ್ನಿಟ್ಟು 25 ಲಕ್ಷ ರೂಪಾಯಿ ಹಣವನ್ನ ಲಂಚವನ್ನ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ಕೈಗೆ ತಗಲಾಕೊಂಡ್ಬಿಟ್ಟಿದ್ದಾರೆ. ಲಕ್ಷ್ಮೀನಾರಾಯಣ ಎಂಬುವರು CL-7 ಅಂದರೆ BarLicense, ಅದು ಕೋಡು CL-7 ಮತ್ತು ಮೈಕ್ರೋ ಬ್ರೇವರಿ ಲೈಸೆನ್ಸ್ಗೆ ಅರ್ಜಿಯನ್ನು ಹಾಕ್ತಾರೆ ಅಬಕಾರಿ ಇಲಾಖೆಯಲ್ಲಿ. ಅರ್ಜಿ ಹಾಕಿದ ನಂತರ ಈ ಅಬಕಾರಿ DC JagadeeshNaik ಕೋಟಿ ಕೋಟಿಯಷ್ಟು ಹಣಕ್ಕೆ ನಿಂಗೆ ಲೈಸೆನ್ಸ್ ಕೊಡಿಸ್ತೀನಿ ಅಂತೇಳಿ ಹಣಕ್ಕೆ ಬೇಡಿಕೆ ನೀಡ್ತಾರೆ. ಯಾವಾಗ ಇವರು ಬೇಡಿಕೆ ನೀಡ್ತಾರೋ ತಕ್ಷಣ ಲಕ್ಷ್ಮೀನಾರಾಯಣ ಆ ಡೀಲ್ನ ವ್ಯವಹಾರದ ಏನು ಮಾತುಕತೆ ಇತ್ತಲ್ಲ ಅದನ್ನು ರೆಕಾರ್ಡ್ ಮಾಡಿಕೊಂಡು ಸೀದಾ ಹೋಗಿ ಲೋಕಾಯುಕ್ತ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಾರೆ. ನಾನು ಈ ಥರ ಲೈಸೆನ್ಸ್ಗೆ ಅಪ್ಲೈ ಮಾಡಿದ್ದೆ, ಅಲ್ಲಿ ಉಪ ಆಯುಕ್ತರು DC ಅವರು ಲಂಚಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಅದು ಕೋರ್ಟ್ಗಟ್ಟಲೆ ಅಂತೇಳಿ ಲೋಕಾಯುಕ್ತ ಪೊಲೀಸರಿಗೆ ದೂರನ್ನು ನೀಡ್ತಾರೆ. ದೂರನ್ನು ಸ್ವೀಕರಿಸಿದ ಲೋಕಾಯುಕ್ತ ಟೀಮ್ ಒಂದು ಪ್ಲ್ಯಾನನ್ನು ಮಾಡ್ತಾರೆ. ಈ ಒಂದು ಭ್ರಷ್ಟ ಅಧಿಕಾರಿಗೆ ಕೆಡ್ಡವನ್ನು ತೋಡ್ತಾರೆ. ಅದರಂತೆ ನಿನ್ನೆ 25 ಲಕ್ಷ ರೂಪಾಯಿ ಮುಂಗಡ ಹಣವನ್ನು, ಅಡ್ವಾನ್ಸ್ ಹಣವನ್ನು ನೀಡೋದಾಗಿ ಲಕ್ಷ್ಮೀನಾರಾಯಣ DC ಈ ಯಾರು ಉಪ ಆಯುಕ್ತ ಇದ್ದಾರಲ್ಲ ಅವರಿಗೆ 25 ಲಕ್ಷ ಹಣ ಕೊಡ್ತೀನಿ ಅಂತೇಳಿ ಹೋಗ್ತಾರೆ. ಹೋದಂತಹ ಸಂದರ್ಭದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಈ ಒಬ್ಬ ಭ್ರಷ್ಟ ಅಧಿಕಾರಿ 3 ಜನ ಇನ್ವಾಲ್ವ್ ಆಗಿದ್ದಾರೆ ಈ ಒಂದು ಡೀಲ್ನಲ್ಲಿ. ಅಬಕಾರಿ ಉಪ ಆಯುಕ್ತ JagadeeshNaik, ಕಚೇರಿ ಅಧೀಕ್ಷಕ KM Thammanna, ಅಬಕಾರಿ ಕಾನ್ಸ್ಟೇಬಲ್ ಲಕ್ಕಪ್ಪ ಗಣಿ, ಈ 3 ಜನರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ಬಿಡ್ತಾರೆ. ಲಂಚ ಸ್ವೀಕರಿಸುವ ವೇಳೆ ಬಂಧಿತ ಏನೋ ಈ ಅಧಿಕಾರಿ ಭ್ರಷ್ಟ ಅಧಿಕಾರಿಗಳಿದ್ದಾರಲ್ಲ, ಇವ್ರು 3 ಜನರು ಲಾಕ್ ಆಗ್ತಾರೆ. ತನಿಖೆಯನ್ನು ಮುಂದುವರಿಸಿದ್ದಾರೆ ಲೋಕಾಯುಕ್ತ ಪೊಲೀಸರು.
ಮಜಾ ರೆಡಿ ಮಾಡಿಕೊಟ್ರೆ ಅದ್ರ ಮೇಲೆ.
ಮಾತಾಡೋದು ಮಾಡ್ತೀನಿ. ಮಾತಾಡೋದು.
ಇಲ್ಲ, ಯಾರು ಲೀಸ್ಟ್ ಇದ್ರೆ ವಾಟ್ಸಪ್ ಮಾಡಿ.